ಜನತಾ ಪಕ್ಷ ನಮ್ಮ ಹಿರಿಯರು ಏನು ಈ ದೇಶದಲ್ಲಿ ಒಂದು ವಿಭಿನ್ನವಾದ ಪಕ್ಷ, ಒಂದು ಆಚಾರ ವಿಚಾರ ಸಂಸ್ಕೃತಿ ಪದ್ಧತಿ ಪರಂಪರೆ, ಈ ದೇಶದಲ್ಲಿ ಒಂದೇ ಕಾನೂನು ಇರಬೇಕು, ರಾಷ್ಟ್ರೀಯತೆ ಬೇಗ, ಆಂತರಿಕ ಭದ್ರತೆಯ ಬಗ್ಗೆ ಇದನ್ನೆಲ್ಲ ಚಿಂತನೆಯನ್ನು ಇಟ್ಟುಕೊಂಡು ಆ ನಮ್ಮ ಹಿರಿಯರು ಭಾರತೀಯ ಜನತಾ ಪಕ್ಷ ಹಳೆಯ ಜನಸಂಘ ಕಾಲದಿಂದಲೂ ನಮ್ಮ ದೇಶದಲ್ಲಿ ತದನಂತರದಲ್ಲಿ ಭಾರತೀಯ ಜನತಾ ಪಕ್ಷ ಆಗಿ ಹುಟ್ಟಿ ಆ ಹೋರಾಟದ ಮುಖಾಂತರ ಅವತ್ತು ನಮಗೆ ಯಾವುದೇ ಸವಲತ್ತುಗಳು ಇರಲಿಲ್ಲ ಭಾರತೀಯ ಜನತಾ ಪಕ್ಷಕ್ಕೆ. ಯಾಕೆ ಅಂತ ಹೇಳಿದ್ರೆ ಅವತ್ತು ಆಡಳಿತ ಪಕ್ಷದ ಆ ನ್ಯೂನತೆಗಳು ಮತ್ತು ಈ ದೇಶದಲ್ಲಿ ಯಾವುದಾದರೂ ಜನರ ವಿರುದ್ಧವಾದಂಥ ಆ ನಿಯಮಾವಳಿಗಳನ್ನು ಕಾನೂನನ್ನು ತಂದರೆ ಮತ್ತು ಭ್ರಷ್ಟಾಚಾರದ ವಿರುದ್ಧ ಇದನ್ನು ಹೋರಾಟ ಮಾಡಿ ಪಕ್ಷ ಸಂಘಟನೆ ಮಾಡಿ ಇವತ್ತು ಭಾರತ ದೇಶದಲ್ಲಿ ಭಾರತೀಯ ಜನತಾ ಪಕ್ಷದ ಸ್ವಚ್ಛ ದಕ್ಷ ಪ್ರಾಮಾಣಿಕ ಇದಂಥ ಆಡಳಿತ ಮಾನ್ಯ ಶ್ರೀ ನರೇಂದ್ರ ಮೋದಿಯವರ ಆಡಳಿತ ನಡೆಸ್ತಾ ಇದ್ದಾರೆ. ಹಾಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿಯೂ ಅಷ್ಟೇ ಭಾರತೀಯ ಜನತಾ ಪಕ್ಷದ ಆಡಳಿತ ಕಳೆದ 2 ಸಾರಿ ಆಡಳಿತವನ್ನು ನಡೆಸಿ ಒಳ್ಳೆ ಜನಪರವಾದ ಆಡಳಿತವನ್ನು ಕೊಟ್ಟಂಥ ಕೀರ್ತಿ ಭಾರತೀಯ ಜನತಾ ಪಕ್ಷಕ್ಕಿದೆ. ಇವತ್ತು ಚುನಾವಣೆ ಘೋಷಣೆಯಾಗಿದೆ. ಕೇವಲ ಇನ್ನು 39 ದಿವಸದಲ್ಲಿ ಚುನಾವಣೆ ನಾವು ವೋಟ್ ಮಾಡೋ ಮತದಾರನ ವೋಟ್ ಮಾಡುವಂಥ ವ್ಯವಸ್ಥೆ ಇದೆ. ಇವತ್ತು ನಮ್ಮ ಯಾಕೆ ಅಂತ ಹೇಳಿದ್ರೆ ನಾವು ಮನೆ ಮನೆ ಈಗ ಗ್ರಾಮ ಚಲೋ ಕಾರ್ಯಕ್ರಮ ಅದು ಯಶಸ್ವಿಯಾಗಿ ನಡೀಬೇಕು. ಯಾಕೆ ಅಂತ ಹೇಳಿದ್ರೆ ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ಅಭಿವೃದ್ಧಿಗಳು ಆ ಜನರಿಗೆ ಪ್ರತಿಯೊಬ್ಬ ಮತದಾರನಿಗೂ ಒಂದಲ್ಲ ಎರಡಲ್ಲ 3 ಸವಲತ್ತು 4 ಸವಲತ್ತು ಸಿಕ್ಕಿದಂಥ ಸಿಕ್ಕಿ ಪಡ್ಕೊಂಡಿದ್ದಾರೆ. ಅದನ್ನು ಜನರಿಗೆ ಮತ್ತೊಮ್ಮೆ ಅವರಿಗೆ ಆ ನಿಮ್ಮ ಗ್ರಾಮ ಚಲೋ ಮುಖಾಂತರ ಅವರಿಗೆ ತಿಳಿಸುವಂಥ ವ್ಯವಸ್ಥೆ ಆಗುತ್ತೆ ಕಾರ್ಯಕರ್ತರಲ್ಲಿ. ಯಾಕೆಂತ ಹೇಳಿದ್ರೆ ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ನಡೆದ ಆ ಯಡಿಯೂರಪ್ಪನವರ ಆಡಳಿತ ವ್ಯವಸ್ಥೆಯಲ್ಲಿ ಆ ಭಾಗ್ಯಲಕ್ಷ್ಮಿ ಯೋಜನೆ, ಕಿಸಾನ್ ಸನ್ಮಾನ್ ಯೋಜನೆ, ರೈತರಿಗೆ ಆ ಸಬ್ಸಿಡಿ ಕೊಡುವಂಥದ್ದು, ಆ ಕೇಂದ್ರದಿಂದ 6,000, ಕರ್ನಾಟಕದಿಂದ 4,000, ಹಾಗೆ 10,000 ಕೊಡುವಂಥದ್ದು ರೈತರಿಗೆ, ಕಾಫಿ ಬೆಳೆಗಾರರಿಗೆ ಆ ಬೆಳೆ ಪರಿಹಾರ, ಮತ್ತು ಹಲವು ಥರದ ಈ ಅಭಿವೃದ್ಧಿಗಳು. 2 ಶಾಸಕರುಗಳು ಒಳ್ಳೆಯ ರಸ್ತೆಗಳ ಅಭಿವೃದ್ಧಿ, ಕೊಡಗು ಜಿಲ್ಲೆಗೆ ವಿಶೇಷವಾದ ಅನುದಾನ ತಂದು ಪ್ರತಿ ಗ್ರಾಮ ಗ್ರಾಮಗಳಿಗೆ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಹಾಗೆ ಇವತ್ತು 9 ವರ್ಷ, 10 ವರ್ಷ, 10 ವರ್ಷ ನಮ್ಮ ಕೇಂದ್ರದಲ್ಲಿ ಮಾನ್ಯ ಶ್ರೀ ನರೇಂದ್ರ ಮೋದಿಯವರ ಸ್ವಚ್ಛ, ದಕ್ಷ, ಪ್ರಾಮಾಣಿಕವನ್ನು ಆಡಳಿತ ನಡೆಸ್ತಾ ಇರುವಂಥಲ್ಲಿ ಜನಪರವಾದಂಥ ಕಾರ್ಯಕ್ರಮ ಇವತ್ತು ಕಡುಬಡವರಿಗೆ, ಪ್ರತಿಯೊಬ್ಬ ವರ್ಗದ ಜನರಿಗೆ, ಈ ದೇಶದ ಆ ಜನರಿಗೆ ಏನು ಜನೌಷಧಿ ಕೊಡುವಂಥದ್ದು. ಆ ಜನೌಷಧಿ 100 ರೂಪಾಯಿ ಇರುವಂಥ 20 ರೂಪಾಯಿಗೆ ಕೊಡುವಂಥ ಜನೌಷಧಿ ಅದು ಪ್ರತಿಯೊಬ್ಬರಿಗೂ ಮತದಾರರಿಗೂ ಸಿಕ್ಕುವಂಥ, ಈ ದೇಶದ ಜನರಿಗೆ ಸಿಗುವಂಥದ್ದು. ಹಾಗೆ ಏನು ಹಿಂದೆ ಎಲ್ಲ ಗ್ಯಾಸ್ MP ಅವರು ಇದ್ದಾಗ 90ರಲ್ಲಿ MP ಗೆದ್ದಾಗ ನಮಗೆ ಗ್ಯಾಸಿಗೆ ಕ್ವಾಟ ಇತ್ತು. ಒಂದು ತಾಲೂಕಿಗೆ 12, 36 ಗ್ಯಾಸ್. ಹಾಗೆಯೇ ಟೆಲಿಫೋನಿಗೂ ಕ್ವಾಟ ಇತ್ತು. ಆದರೆ ಇವತ್ತು ಗ್ಯಾಸ್ ಬೇಕಾದಷ್ಟು ಫ್ರೀಯಾಗಿ ಇಡೀ ದೇಶದಲ್ಲಿ ಎಲ್ಲರಿಗೂ, ಆ ಕಡುಬಡವರಿಗೆ ಉಚಿತವಾದಂಥ ಉಜ್ವಲ ಯೋಜನೆ ಆಗಲಿ, ಉಚಿತವಾದಂಥ ಗ್ಯಾಸ್ ಕೊಡುವಂಥ ವ್ಯವಸ್ಥೆ. ಇವತ್ತು ಎಲ್ಲ ಕಡೆ ಮೊಬೈಲ್ ಆಗಿ ಪ್ರತಿಯೊಂದು ಗ್ರಾಮ ಗ್ರಾಮಗಳಲ್ಲಿ ಮೊಬೈಲ್ ಸಿಗುವಂಥದ್ದು. ಹಾಗೆ ಇವತ್ತು ಪ್ರತಿ ಮನೆ ಮನೆಗೆ ಜಲಜೀವನ್, ನಮ್ಮ ನೀರಿನ ವ್ಯವಸ್ಥೆ, ಪ್ರತಿಯೊಂದು ಗ್ರಾಮ ಗ್ರಾಮಗಳಲ್ಲಿ ಮನೆ ಮನೆಗೆ ನಲ್ಲಿ ಕೊಡುವಂಥ ವ್ಯವಸ್ಥೆ, ನೀರನ್ನು ಕೊಡುವಂಥ ವ್ಯವಸ್ಥೆ. ಹಾಗೆ ಕರೆಂಟ್ ನೀವು ಹಿಂದೆ ನೋಡಿರ್ಬೋದು, ಮೋದಿ ಬರುವಂಥ ಮುಂಚೆ ಕೊಡಗಿನಲ್ಲಿ ಒಂದು ತಿಂಗಳು ಕರೆಂಟ್ ಇಲ್ಲದ ದಿವಸ ಉಂಟು ಮಳೆಗಾಲದಲ್ಲಿ. ಆದರೆ ಕೇಂದ್ರ ಸರ್ಕಾರದ ಆ ಮೋದಿಯವರ ವಿಶೇಷ ಅನುದಾನದಲ್ಲಿ ಆ KEBಗೆ ಕೊಟ್ಟಂಥ ಅನುದಾನದಿಂದ ಇವತ್ತು ಕೊಡಗಿನಲ್ಲಿ ಎಲ್ಲ ಕಡೆ ಕರೆಂಟ್ ಸಿಗುವಂಥ ವ್ಯವಸ್ಥೆ ಆಗಿದೆ. ಈಗ ನೋಡಿ, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಕರೆಂಟೇ ಇಲ್ಲ ಡೈಲಿ. ಅವರನ್ನು ಏನು ಈ ಸೀಸನಲ್ಲಿ ಏನು ಸ್ವಲ್ಪ ಒಂದು ತಿಂಗಳು ನೀರು ಹೊಡಿತಾರೆ, ಆದರೆ ನೀರು ಹೊಡೆಯೋಕ್ಕೆ ಕರೆಂಟೇ ಇಲ್ಲ. ಈ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗೆ ಮೋದಿಯವರ ಆ ಸ್ವಚ್ಛ, ದಕ್ಷ, ಪ್ರಾಮಾಣಿಕ ಆಡಳಿತದಲ್ಲಿ ಪ್ರತಿಯೊಬ್ಬರು ರಾಷ್ಟ್ರದ ಸುರಕ್ಷತೆ, ಆ ರಾಷ್ಟ್ರೀಯತೆಗೆ ಸುರಕ್ಷತೆ, ಆ ನಮ್ಮ ಆರ್ಮಿ, ನೇವಲ್ ಮತ್ತು ಏರ್ಫೋರ್ಸರನ್ನು ಉನ್ನತೀಕರಣಗೊಳಿಸುವಂಥ ವ್ಯವಸ್ಥೆ ಇವತ್ತು ಭಾರತ ದೇಶದಲ್ಲಿ ಮೋದಿಯವರು ಇಡೀ ವಿಶ್ವಕ್ಕೆ ಗುರು ಥರ ಬೆಳೆದು ಬಂದಿದ್ದಾರೆ. ಇವತ್ತು ಏನೇ ಒಂದು ಡಿಸಿಷನ್ ತೆಗಬೇಕಾದ್ರೆ ನಮ್ಮ ಲೋಕೇಶ್ ಅವರು ಹೇಳಿದಾಗೆ, ಯಾಕೆಂದರೆ ನಾವು ಹೊರಗಡೆ ಹೋದಾಗ ಭಿಕ್ಷೆ ಬೇಡಕ್ಕೆ ಬರ್ತಾ ಇದ್ರು ಅಂತೇಳಿ ನಮ್ಮನ್ನು ಕ್ರಿಟಿಸೈಸ್ ಮಾಡ್ತಾಯಿದ್ರು. ಆದರೆ ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿ ಹೊರಗಡೆ ಹೋದರೆ ರೆಡ್ ಕಾರ್ಪೆಟ್ ಆಗಿ ಸ್ವೀಕಾರ ಮಾಡ್ತಾರೆ. ವಿಶ್ವದ ದೊಡ್ಡಣ್ಣನೂ ಅಷ್ಟೇ, ಪ್ರತಿಯೊಬ್ಬ ದೇಶದ ಒಂದು ವಿಶ್ವದಲ್ಲಿ ಒಂದು ನಮಗೆ ವಿಶೇಷವಾದ ಒಂದು ಗೌರವ ಕೊಡುವಂಥ ವ್ಯವಸ್ಥೆನಾಗಿದೆ. ಇವತ್ತು ನಮ್ಮ ದೇಶದಲ್ಲಿ ಏನು ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿತ್ತು. ನಾವು ಬೇರೆ ದೇಶಗಳಿಗೆ ಭಿಕ್ಷೆಯನ್ನು ಬೇಡಲಿಕ್ಕೆ ಹೊಡ್ತಾ ಇದ್ವು. ಆದರೆ ಇವತ್ತು ಬೇರೆ ದೇಶಗಳಿಗೆ ಭಿಕ್ಷೆಯನ್ನು ಕೊಡುವಂಥ ವ್ಯವಸ್ಥೆಯನ್ನು ಭಾರತ ದೇಶದ ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ಭಾರತೀಯ ಜನತಾ ಪಕ್ಷದ ಆಡಳಿತ ವ್ಯವಸ್ಥೆಯಲ್ಲಿ ಆ ಅಭಿವೃದ್ಧಿ ಹೊಂದಿ ಒಂದು ನಮ್ಮ ಏನು ಎಕನಾಮಿಕ್ ಇಂಪ್ರೂವ್ ಆಗಿ ಬೇರೆ ದೇಶಗಳಿಗೆ ಒಂದು ಸಾಲದ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಮುಂದೆ ನಮ್ಮ ಸಣ್ಣ ಸಣ್ಣ ದೇಶಗಳು ಈ ಭಾರತ ದೇಶದ ಮೇಲೆ ವಿರೋಧವಾದ ಹೇಳಿಕೆಯನ್ನು ಕೊಡ್ತಾ ಇದ್ರು. ಶ್ರೀಲಂಕಾ ಕೂಡಿ ನೀವು ಗಮನಿಸಿರ್ಬೋದು, 10 ವರ್ಷದ ಹಿಂದೆ ಆ ಚೈನಾದೊಟ್ಟಿಗೆ ಸೇರಿಕೊಂಡು ಶ್ರೀಲಂಕಾಯಿಂದ ನಮಗೆ ಬೆದರಿಕೆಯನ್ನು ಕೊಡ್ತಾ ಇದ್ರು. ಇವತ್ತು ಯಾವ ರೀತಿ ಇದೆ ದೇಶ? ಪ್ರತಿ ಒಂದು ಮುಸ್ಲಿಂ ರಾಷ್ಟ್ರಗಳು ಕೂಡ ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿಯನ್ನ ಆ ಅತಿಥಿ ಭವ ಸ್ವೀಕಾರ ಮಾಡಿ ಸ್ವೀಕರಿಸ್ತಾರೆ, ಏರ್ಪೋರ್ಟ್ಗೆ ಹೋಗಿ ಸ್ವೀಕಾರ ಮಾಡ್ತಾರೆ. ಇವತ್ತು ವಿಶ್ವದಲ್ಲಿ ಆ ದುಬೈಯಲ್ಲಿ ಇಡೀ ವಿಶ್ವದಲ್ಲಿ ಗಣೇಶ ಟೆಂಪಲು, ವಿಶ್ವಕ್ಕೆ ದೊಡ್ಡಂಥ ಟೆಂಪಲ್ ಜಾಗ ಕೊಟ್ಟು ಇವತ್ತು ಭಾರತ ದೇಶದ ಇದೊಂದು ಅಷ್ಟೊಂದು ಗೌರವ ಆ ಕೀರ್ತಿಯನ್ನು ತರುವಂಥ ವ್ಯವಸ್ಥೆ ಕೇವಲ 10 ವರ್ಷಗಳಲ್ಲಿ ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ಮಾಡಿದ್ದಾರೆ. ಹಾಗೆಯೇ ನಮ್ಮ ದೇಶದಲ್ಲಿ ಪ್ರತಿಯೊಂದು ವಿಮಾನ ನಿಲ್ದಾಣ, ಇವತ್ತು ಕರ್ನಾಟಕದಲ್ಲಿ ಆ ಉಡನ್ ಯೋಜನೆಯಲ್ಲಿ 9 ವಿಮಾನ ನಿಲ್ದಾಣವನ್ನು ಹೊಸದಾಗಿ ಇದು ಮಾಡಿದ್ದಾರೆ. ಹಾಗೆ ಇಡೀ ದೇಶದಲ್ಲಿ ಪ್ರತಿಯಲ್ಲಿ ಪ್ರಮುಖ ನಗರಗಳಲ್ಲಿ ವಿಮಾನ ಒಂದು ಏರ್ಪೋರ್ಟನ್ನು ಮಾಡುವಂಥ ವ್ಯವಸ್ಥೆ, ಪ್ರತಿ ರೈಲ್ವೆ ನಿಲ್ದಾಣ ಕೂಡ ಆಧುನೀಕರಣ, ಜೈ ಭಾರತ್ ರೈಲ್ವೆ ಇದು ಮುಂಚೆ ಎಲ್ಲ ಒಂದು ರೈಲ್ವೆಯಲ್ಲಿ ಹೋಗಬೇಕಾದ್ರೆ ಒಂದು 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 ದಿವಸದ ಸಮಯ ಬೇಕಾಗಿತ್ತು. ಆದರೆ ಇವತ್ತು ಜೈ ಭಾರತ್ ರೈಲ್ವೆ ಇದರಲ್ಲಿ, ಜೈ ಭಾರತ್ ರೈಲ್ವೆ ಇದರಲ್ಲಿ ಕೇವಲ ವಂದೇ ಭಾರತ್ ಇದರಲ್ಲಿ ಕೇವಲ 8 ಗಂಟೆ ಅವಧಿಯಲ್ಲಿ ನಾವು ಆ ವ್ಯವಸ್ಥೆ ಇರುವ ಸ್ಥಳಕ್ಕೆ ತಲುಪುವಂಥ ವ್ಯವಸ್ಥೆಯನ್ನು ಮಾನ್ಯ ಶ್ರೀ ನರೇಂದ್ರ ಮೋದಿಯವರ ಆಡಳಿತೆಯಲ್ಲಿ ನಾವು ನೋಡ್ತಾ ಇದ್ದೇವೆ. ಹಾಗೆ ನಾವು ಭಾರತ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟ ಹಿರಿಯರನ್ನು ನೆನೆಸುವಂಥ ಕೆಲಸವನ್ನು ನರೇಂದ್ರ ಮೋದಿಯವರು ಭಾರತೀಯ ಜನತಾ ಪಕ್ಷ, ಸರ್ದಾರ್ ವಲ್ಲಭಾಯಿ ಪಟೇಲ್, ಹಾಗೆಯೇ ನಮಗೆ ಸಂವಿಧಾನ ಶಿಲ್ಪಿ ಹೇಳುವಂಥ ಬಾಬಾ ದೇವ್ ಅಂಬೇಡ್ಕರ್ ಅವರ ಏನು ಸಂವಿಧಾನ ಬರೆದಂಥ ವಿಶೇಷವಾದಂಥ ವ್ಯಕ್ತಿ ಅವರ, ಯಾಕೆಂತ ಹೇಳಿದ್ರೆ ಕಾಂಗ್ರೆಸ್ನವರು ಅವರು ಚುನಾವಣೆ ನಿಂತಾಗ ಅವನು ಸೋಲಿಸಿದ್ರು. ಅವರು ಸತ್ತಾಗ 3 ಅಡಿ ಮತ್ತು 6 ಅಡಿ ಜಾಗ ಕೊಡಲಿಲ್ಲ ಡೆಲ್ಲಿಯಲ್ಲಿ. ಆದರೆ ಅವ್ರನ್ನ ಯಾವುದೋ ಬಾಂಬೆ ಇದರಲ್ಲಿ ಅವ್ರನ್ನ ಸಮುದ್ರ ತೀರದಲ್ಲಿ ಅವ್ರನ್ನ ಬರ್ನಿಂಗ್ ಮಾಡೋ ದೇಶ. ಆದರೆ ಇವತ್ತು ಇಡೀ ದೇಶದಲ್ಲಿ ಆ ಭಾರತೀಯ ಜನತಾ ಪಕ್ಷ ಆಡಳಿತ ವ್ಯವಸ್ಥೆಯಲ್ಲಿ ಮೋದಿಜಿಯವರು ಇಡೀ ದೇಶದಲ್ಲಿ ಆ ಅಂಬೇಡ್ಕರ್ ಅವರ ಸ್ಟ್ಯಾಚ್ಯೂವನ್ನು ಸ್ಥಾಪನೆ ಮಾಡುವಂಥ ವ್ಯವಸ್ಥೆ ತಾಲೂಕು ತಾಲೂಕುಗಳಲ್ಲಿ ಇವತ್ತು ನಡೀತದೆ. ಈ ರೀತಿ ಆ ನಮ್ಮ ಸಾವರ್ಕರ್ನನ್ನು ನೆನಪಿಸುವುದು, ಯಾರೆಲ್ಲ ಹಿರಿಯರಿದ್ದಾರೆ ಆ ಸ್ವತಂತ್ರವಾಗಿ ಹೋರಾಟ ಮಾಡಿದಂಥ ಅವರನ್ನು ನೆನಪಿಸುವಂಥ ಅವರ ಸ್ಮಾರಕಗಳನ್ನು ಕಟ್ಟುವಂಥ ವ್ಯವಸ್ಥೆಯನ್ನು ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ಸರ್ಕಾರದಲ್ಲಿ ಮಾಡ್ತಾ ಇದ್ದಾರೆ. ಹಾಗೆ ಇವತ್ತು ಇಡೀ ದೇಶಕ್ಕೆ, ಯಾಕೆ ಅಂತ ಹೇಳಿದ್ರೆ ಕಾಂಗ್ರೆಸ್ಸಿನವರು 60 ವರ್ಷಗಳ ಕಾಲ ಆಡಳಿತ ನಡೆಸಿದರು. ಈ 60 ವರ್ಷ ಆಡಳಿತದಲ್ಲಿ ಅವರು ದೇಶವನ್ನು ಕೊಳ್ಳೆ ಹೊಡೆದಲ್ಲೇ ಒಂದೊಂದು ಹಗರಣಗಳು, ಲಕ್ಷ ಲಕ್ಷ ಕೋಟಿಗಳು, 2G suspect ಇರ್ಬೋದು, ಬೋಫರ್ಸ್ ಹಗರಣ ಇರ್ಬೋದು, ಅವರ ಆಡಳಿತ ವ್ಯವಸ್ಥೆಯಲ್ಲಿ ಪ್ರತಿಯೊಂದು 60 ವರ್ಷದಲ್ಲಿ ಕೋಟಿಗಳ ಹಗರಣ. ಆದರೆ ನಮ್ಮ ನರೇಂದ್ರ ಮೋದಿಯವರ ಆಡಳಿತದಲ್ಲಿ ಯಾವುದೇ ಒಂದು ಹಗರಣ ಇಲ್ಲದೆ, ಕಪ್ಪಿ ಚುಕ್ಕಿ ಇಲ್ಲದೆ ಇವತ್ತು ಸ್ವಚ್ಛ, ದಕ್ಷ, ಪ್ರಾಮಾಣಿಕವಾಗಿ ಈ ಭಾರತ ದೇಶ ಅಭಿವೃದ್ಧಿ ಆಗಬೇಕು ಚಿಂತನೆ, ಪ್ರತಿಯೊಬ್ಬರು ಕಡುಬಡವರು ಅಭಿವೃದ್ಧಿ ಆಗೋ ಚಿಂತನೆ ಇಟ್ಟುಕೊಂಡು ದಿವಸಕ್ಕೆ 18 ಗಂಟೆಗಳ ಕಾಲ ನಿರಂತರವಾಗಿ ಕೆಲಸ ಮಾಡಿ ಈ ದೇಶದ ಆರ್ಥಿಕ ಪರಿಸ್ಥಿತಿ, ರಾಷ್ಟ್ರದ ರಾಷ್ಟ್ರೀಯ ಸುರಕ್ಷತೆ ಬಗ್ಗೆ, ಆಂತರಿಕ ಭದ್ರತೆ ಬಗ್ಗೆ ಪ್ರತಿಯೊಂದು ಇದರಲ್ಲಿ ಅವರು ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಚುನಾವಣೆ ಘೋಷಣೆ ಆಗಿದೆ. ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷ ಆಡಳಿತ ಬರಬೇಕು. ಆ ಆಡಳಿತ ಬರಬೇಕಾದ್ರೆ ಇವತ್ತು ನಾವು ಏನು ನೂರಾರು ಸವಲತ್ತುಗಳು ನಮ್ಮ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ, ನಮ್ಮ ಹಳೆ ಸರ್ಕಾರ ಇದ್ದಾಗ ಮಾಡಿದಂಥ ಸವಲತ್ತುಗಳು, ಆ ಸವಲತ್ತುಗಳನ್ನು ಏನು ಗ್ರಾಮ ಚಲೋದ ಮುಖಾಂತರ ಆ ಮನರಿಗೆ, ಮತದಾರರಿಗೆ, ಅವರಿಗೆ ತಾವುಗಳು ಕಾರ್ಯಕರ್ತ ಬಂಧುಗಳು ಮನೆ ಮನೆ ಅವರಿಗೆ ತಲುಪಿಸುವಂಥ ವ್ಯವಸ್ಥೆ, ಅವರಿಗೆ ತಿಳುವಳಿಕೆ ಹೇಳುವಂಥ ವ್ಯವಸ್ಥೆಯನ್ನಾಗಬೇಕು. ಯಾಕೆ ಅಂತ ಹೇಳಿದ್ರೆ ಇವತ್ತು ನಮ್ಮ ಮೊದಲನೇದಾಗಿ ವಾಜಪೇಯಿ ಆಡಳಿತ ಬಂದಾಗ ಆದರೆ 28 ಪಕ್ಷಗಳನ್ನ ಇಟ್ಕೊಂಡು ಆಡಳಿತ ನಡೆಸಿದರು. ಯಾಕೆಂದರೆ 28 ಆಡಳಿತ ಪಕ್ಷ ಇಟ್ಕೊಂಡು ಆಡಳಿತ ನಡೆಸಲಿಕ್ಕೆ ಕಷ್ಟ. ಆದರೂ ಅವತ್ತು ಈ ದೇಶದಲ್ಲಿ ಆ ರಸ್ತೆ ನ್ಯಾಷನಲ್ ಹೈವೇ ಸಂಪರ್ಕ ಚೆನ್ನಾಗಿರ್ಬೇಕು ಅಂತೇಳಿ ಇಡೀ ಕಾಶ್ಮೀರದಿಂದ ಕನ್ಯಾಕುಮಾರಿ, ಈ ಕಡೆ ಬಿಹಾರಿಂದ ಮಹಾರಾಷ್ಟ್ರ ಗಂಟ ರಸ್ತೆ ಇದನ್ನು ಯೋಜನೆ ಮಾಡಿದ್ರು. ಅದೇ ಇದರಲ್ಲಿ ನಮ್ಮ ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ಇವತ್ತು ನೀವು ಕಂಡಿರ್ಬೋದು, ಮೈಸೂರು ಕೊಡಗಿಗೆ ನಮ್ಮ ಪ್ರತಾಪ್ ಸಿಂಹ ಅವರು ಆ ರಸ್ತೆ ಮಾಡಿದಂಥ ವ್ಯವಸ್ಥೆ. ಮುಂದಿನ ದಿನಗಳಲ್ಲಿ ಅವರು ಗುದ್ದಲಿ ಪೂಜೆ ವರ್ಕ್ ಆರ್ಡರ್ ಎಲ್ಲ ಆಗಿದೆ, ಕುಶಾಲನಗರ ಗಂಟ ಬರುವಂಥ ಯೋಜನೆ. ಆದರೆ 60 ವರ್ಷಗಳ ಕಾಂಗ್ರೆಸ್ ಆಡಳಿತ ವ್ಯವಸ್ಥೆಯಲ್ಲಿ ನ್ಯಾಷನಲ್ ಹೈವೇ ಮಾಡಿದಂಥದ್ದು ಕೇವಲ 2815 ಕಿಲೋಮೀಟರ್.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.